ಮಾನ್ವಿ ಪಟ್ಟಣದ ಜನತೆಗೆ ಅಶುದ್ಧ ನೀರೇ ಗತಿ, ತುಕ್ಕು ಹಿಡಿದ ಜಮ್ಮಲದೊಡ್ಡಿಯ ನೀರಿನ ಟ್ಯಾಂಕ್. ಶಾಸಕ ಹಂಪಯ್ಯ ನಾಯಕರೇ, ಬಡವರ ಕಷ್ಟ ಕೇಳಿ ಸ್ವಾಮಿ. ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರೆ, ನಂಬಿದ ಜನರಿಗೆ ಶುದ್ಧ ನೀರು ಕೊಡಿ ಸ್ವಾಮಿ ಅಂತ ಹುಸೇನ್ ಬಾಷಾ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಗಲೀಜು ನೀರು ಕುಡಿತಾ ಇರುವ ಜಮ್ಮಲದೊಡ್ಡಿಯ ಜನರು ಮಾನ್ವಿ ಪಟ್ಟಣದ ಜನತೆ ಶುದ್ಧ ಕುಡಿಯುವ ನೀರು ಕುಡಿತಾರೆ ಅಂತ ದಾಖಲೆಗಳಲ್ಲಿ ನೋಡಬಹುದು. ಆದರೆ ವಾಸ್ತವತೆಯನ್ನ ನೋಡೋದಾದ್ರೆ ಜಮ್ಮಲದೊಡ್ಡಿಯ ಭಾಗದ ಜನರು ಹಸಿರು ಬಣ್ಣಕ್ಕೆ ತಿರುಗಿದ ಗಲೀಜು ನೀರು ಕುಡಿಯಬೇಕಾದ ದುಸ್ಥಿತಿ ಎದುರಾಗಿದೆ. ಶಾಸಕ ಹಂಪಯ್ಯ ನಾಯಕರೇ, ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರೆ, ನೀವು ಅಂದ್ರೆ ಮಾನ್ವಿ ಜನತೆ ಪ್ರೀತಿ ಇಟ್ಕೊಂಡಿದ್ದಾರೆ. ಆದ್ರೆ ಮಾನ್ವಿ ಜನತೆಗೆ ಶುದ್ಧವಾದ ಕುಡಿಯುವ ನೀರು ಕೊಡೋದು ಯಾವಾಗ, ಜುಮ್ಮಲದೊಡ್ಡಿಯ ನೀರಿನ ಟ್ಯಾಂಕ್ನಿಂದ ನೀರು ಸರಬರಾಜು ಮಾಡೋದು ಯಾವಾಗ ಅಂತ ಹುಸೇನ್ ಬಾಷಾ ಗಂಭೀರ ಆರೋಪ ಮಾಡಿದ್ದಾರೆ. ಜುಮ್ಮಲದೊಡ್ಡಿಯ ಕುಡಿಯುವ ನೀರಿನ ಟ್ಯಾಂಕ್ ಕಾಮಗಾರಿ ಮುಗಿದು ವರ್ಷಗಳೇ ಕಳೆದರೂ ಸಹ ನೀರು ಸರಬರಾಜು ಆಗದೆ ತುಕ್ಕು ಹಿಡಿಯುವ ಹಂತಕ್ಕೆ ಬಂದಿದೆ. ಶಾಸಕ ಹಂಪಯ್ಯ ನಾಯಕರೇ, ನಿಮಗೆ ಮತ ಹಾಕಿದ ಜನರಿಗೆ ನೀರಿನ ಸೌಲಭ್ಯ ಕೊಡ್ತೀರಾ ಅಥವಾ ಯಾರಾದರೂ ಹಾಳಾಗ್ಲಿ ನಾವು ಚೆನ್ನಾಗಿದ್ರೆ ಸಾಕು ಅಂತ ನಿಮ್ಮ ಕಲ್ಪನೆಯನ್ನ ಅಂತ ಕೆಆರ್ಎಸ್ ಮುಖಂಡರು ಆರೋಪ ಮಾಡಿದ್ದಾರೆ. ವರದಿ ಹುಸೇನ್ ಭಾಷಾ ನಕ್ಕುಂದಿ.
ನಮಸ್ಕಾರ, ನನ್ನ ಹೆಸರು ರಮೇಶ್ ನಾಯಕ್ ಅಂತೇಳಿ, ಕೆ ಆರ್ ಎಸ್ ಪಕ್ಷದ ಸೈನಿಕ. ಮಾನ್ವಿ ತಾಲೂಕಿನಲ್ಲಿ ಜಿಂಬಲದೊಡ್ಡಿ ಇದರಲ್ಲಿ ಶುದ್ಧ ಕುಡಿಯೋ ನೀರಿಗೋಸ್ಕರ ಟ್ಯಾಂಕ್ ನಿರ್ಮಾಣ ಮಾಡ್ತಿದ್ದಾರೆ. ಇದುವರೆಗೆ ಆಯಿತು ಸುಮಾರು ಅಮೃತನಗರ ಟೂ ಪಾಯಿಂಟ್ ಯೋಜನೆ ಅಡಿಯಲ್ಲಿ ಸುಮಾರು ಏಳು ಕೋಟಿ ವೆಚ್ಚದ ನೀರಿನ ಕಾಮಗಾರಿ ಅದು. ಇದುವರೆಗೆ ಆಯಿತು ಸುಮಾರು ಎರಡು ಮೂರು ವರ್ಷದಿಂದ ಅದು ನೆನೆಗುಂದಿಗೆ ಬಿದ್ದಿದೆ. ಅಲ್ಲಿ ಕೊಳಚೆಯಾಗಿದೆ, ಪಾರಿವಾಳವೆಲ್ಲ ಇದೆಲ್ಲ ಗಲೀಜು ಮಾಡ್ತಾ ಇದ್ವು. ಅಲ್ಲಿ ಎಲ್ಲ ನೀರು ನೀರಿನ ಸಮಸ್ಯೆ ಭಾಳ ಹಾಹಾಕಾರ ಇದೆ. ಸುಮಾರು ಏಳು ಕೋಟಿ ಅನುದಾನದಲ್ಲಿ ಎರಡು ಮೂರು ವರ್ಷ ಆಯಿತು, ಒಂದು ಸಣ್ಣ ಕಾಮಗಾರಿ ನಿಭಾಯಿಸೋಕೆ ಆಗ್ತಾ ಇಲ್ಲ ಇಲ್ಲಿ ಪುರಸಭೆ ಅಧಿಕಾರಿಗಳು. ಹಂಗಾಗಿ ಮಾನ್ವಿ ಜನರಿಗೆ ಸರಿಯಾಗಿ ಶುದ್ಧ ಕುಡಿಯೋ ನೀರಿನ ಸೌಲಭ್ಯ ಮಾಡಲು ವಿಫಲರಾಗಿರ್ತಾರೆ ಪುರಸಭೆ ಅಧಿಕಾರಿಗಳು.
ಅಲ್ಲ ಸರ್, ಇದಕ್ಕೆಲ್ಲ ಯಾರು ಸರ್ ಕಾರಣ?
ಮತ್ತು
ಮತ್ತೆ ಏನು ಮಾಡಿ ಜವಾಬ್ದಾರಿ ಎಂಬುದು ಐತೆ ಇದನ್ನೋ ಇಲ್ವೋ ಇಲ್ಲಿ ಇರ್ತ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ?
ಇಲ್ಲಿ ನೋಡಿ, ಇಲ್ಲಿ ಆಡಳಿತ ಸರಿ ಇಲ್ಲ. ಇಲ್ಲಿ ಅಧಿಕಾರಿಗಳು ಏರೋ ಮೇಲೆ ರಾಜಕೀಯ ವ್ಯಕ್ತಿಗಳಿಂದ ಕುಮ್ಮತ್ತಿನಿಂದ ಕೆಲಸವೇ ಮ ನಿರ್ವಹಿಸಕತ್ತಾರೆ.
ಹ್ಞೂ
ಯಾರು ಯಾವುದು ನಮ್ಮ ಜವಾಬ್ದಾರಿ, ನಮ್ಮ ಕೆಲಸ ನಾವು ಮಾಡ್ಬೇಕು ನಿಗದಿತ ಸಮಯದೊಳಗೆ ಅಂತೇಳಿ ಯಾರಿಗೂ ಇದಿಲ್ಲ.
ಹ್ಞೂ
ಹಾಗಾಗಿ ಇಲ್ಲಿ ಟೂ ಪಾಯಿಂಟ್ ಜೀರೋ ಯೋಜನೆ ಅಡಿಯಲ್ಲಿ ಈಗ ಉದಾಹರಣೆ ನಾವು ಏನಂದರೆ ಅಮೃತನಗರ ಉತ್ಥಾನ ಯೋಜನೆ ಅಡಿ ನೀರಿಗಾಗಿ ಪ್ರತ್ಯೇಕ ನೀರಿಗಾಗಿ ಏಳು ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದ್ದಾರೆ. ಅದು ಮತ್ತು ಎಲ್ಲೆಲ್ಲಿ ಮಾಡಬೇಕಂದ್ರೆ ಒಂದು ಗಾರ್ಡನ್ ನಗರ್ ನೀರಿನ tank, A P M C ಒಳಗಡೆ ನೀರಿನ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕ್ ಅಳವಡಿಸ್ಬೇಕು. ಮತ್ತು ಬಾಲನಗರ ಹುಸೇನಗರ ಅಂತ ಬರುತ್ತೆ, ಅಲ್ಲಿ ನೀರಿನ ಟ್ಯಾಂಕ್ ಮುಖಾಂತರ ಲಾಸ್ಟ್ ಡಿಗ್ರಿ ಕಾಲೇಜ್ ಹತ್ರ ಸೋನಿಯಾ ಗಾಂಧಿ ನಗರ ಯಾವುದೋ ಇದೆ, ಆ ನಗರಕ್ಕೆ ನೀರು ಸರಬರಾಜು ಮಾಡೋ ಶುದ್ಧ ಕುಡಿಯೋ ನೀರು ಸರಬರಾಜು ಮಾಡಲು ಪ್ರತ್ಯೇಕ ಅನುದಾನ ಮೀಸಲಿಟ್ಟಿದ್ದಾರೆ.
ಮತ್ತು ಈಗ ಮಾನ್ವಿ ನಗರಕ್ಕೆ ಶುದ್ಧ ನೀರು ಬರ್ತಾ ಇದೆ ಸರ್?
ಬರ್ತಾ ಇಲ್ಲ ಶುದ್ಧ ನೀರು.
ಮತ್ತೆ ಯಾರು ಸರ್ ಇದಕ್ಕೆಲ್ಲ?
ಬರ್ ಶುದ್ಧ ನೀರಿನ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆಯಕತ್ತಿದ್ದಾರೆ ಅಧಿಕಾರಿಗಳು. ನೀರು ಸರಬರಾಜು ವ್ಯವಸ್ಥೆ ಯಾರು ಇರ್ತಾರಲ್ಲ ಮ್ಯಾನೇಜ್ಮೆಂಟು ಅವರು ಇವರೆಲ್ಲ ಸೇರಿ ಕೋಟಿಗಟ್ಟಲೆ ಪುರಸಭೆಯಿಂದ ಅನುದಾನ ಲೂಟಿ ಹೊಡೆದಿದ್ದಾರೆ.
ಮತ್ತೆ ಇದಕ್ಕೆ ಕೇಳ್ತಕ್ಕಂಥ
ನಾವು ಸುಮಾರು ಆರ್ ಟಿ ಐಯಲ್ಲಿ ಮಾಹಿತಿ ಹಾಕಿ ಕೇಳಿದರೂ ಕೂಡ ಇದುವರೆಗೆ ಮಾಹಿತಿ ನೀಡ್ತಾ ಇಲ್ಲ.
ಅಲ್ಲ ಸರ್, ಇದನ್ನು ಕೇಳಕ್ಕಂತ ನೋಡತಕ್ಕಂಥ ಜವಾಬ್ದಾರಿ ಯಾರಿಗಿದೆ ಜನಪ್ರತಿನಿಧಿಗಳಿಗೆ?
ಶಾಸಕರಿಗಿದೆ ಮತ್ತು ಸಚಿವರಿಗಿದೆ. ಸಣ್ಣ ಈಗ ಸೊಣ್ಣ ನೀರ ಸಚ ಸಚಿವರು ಎನ್ ಎಸ್ ಬೋಸರಾಜ್ ಸಾಹೇಬ್ರು ಇರ್ಬೋದು ಅಥವಾ ನಮ್ಮ ಶಾಸಕರು ಹಂಪಯ್ಯ ನಾಯಕ್ ಸಾಹೇಬ್ರು ಇರ್ಬೋದು, ಇವರಿಗೆ ಸ್ವಲ್ಪ ಆದರೂ ಕಾಳಜಿ ಇಲ್ಲ, ಯಾವುದೇ ಇದಿಲ್ಲ ಜನರ ಮೇಲೆ.
ಯಾರು ಸರ್ ಶಾಸಕರು? ಹ್ಞೂ ಹ್ಞೂ
ಹಾಗಾಗಿ ಈ ಥರ ದುರವಸ್ಥೆ ಯಾಕಂದ್ರೆ ಕಾಮಗಾರಿ ನೆನೆಗುಂದಿಗೆ ಬಿದ್ದಿದೆ.
ಹ್ಞೂ
ಮತ್ತು ಇನ್ನೊಂದು, ಮೊನ್ನೆ ನಾನು ಮಾಧ್ಯಮದಲ್ಲಿ ನೋಡಿದೆ, ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳು ಕೆಲವು ಮಾಡಿದ್ರು ಸಿ ಸಿ ರಸ್ತೆ ನಿರ್ಮಾಣ. ಅಮೃತ ನಗರ ಟೂ ಪಾಯಿಂಟ್ ಯೋಜನೆ ಅಡಿಯಲ್ಲಿ ರಾಜ್ಯಪಾಲರು ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಅವರ ಆದೇಶ ಇದೆ, ಏನಂತ ಮಾನ್ವಿ ಟ ನಗರದಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಮಾಡಬಾರದು. ಕಾರಣ ಅಮೃತ ನಗರ ಟೂ ಪಾಯಿಂಟ್ ಯೋಜನೆ ಅಡಿಯಲ್ಲಿ ಸಿ ಸಿ ರಸ್ತೆ ಅಳವ ಮಾಡಿದಾಗ ಪೈಪ್ಲೈನ್ ಅಳವಡಿಸಬೇಕಾದ್ರೆ ಸಿ ಸಿ ರಸ್ತೆ ಒಡಿಬೇಕಾಗುತ್ತೆ. ಈ ಒಂದು ಹನ್ನೆರಡು ಲಕ್ಷ ಯೋಜನೆ ಅಡಿಯಲ್ಲಿ ಸಿ ಸಿ ರಸ್ತೆ ಪೈಪ್ ಹಾಕಲಾರ್ದೇ ಇವರು ಆಲ್ರೆಡಿ ಸಿ ಸಿ ರಸ್ತೆ ನಿರ್ಮಾಣ ಮಾಡಕತ್ತಾರೆ. ನಾಳೆ ಅದು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಂದಾಗ ಸಿ ಸಿ ರಸ್ತೆ ಅಗಿಬೇಕಾಗುತ್ತೆ. ಅಗಿದಾಗ ನೀವು ಮಾಡಿದ ಯಾರಿಗೆ ಸಾರ್ಥಕ ಹೇಳಿ? ವೇಸ್ಟ್ ಆಗುತ್ತಲ್ಲ ಅದು. ಇವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಆಲ್ರೆಡಿ ರಾಜ್ಯಪಾಲರ ಆದೇಶ ಇದೆ ಮಾಡಬಾರದು ಅಂತೇಳಿ, ಸಿ ಸಿ ಮಾನ್ವಿ ತಾಲೂಕಿನಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಮಾಡಬಾರದು ಅಂತೇಳಿ.
ಮತ್ತೆ ಹಿಂಗಿದ್ರೆ ಹೆಂಗೆ ಸರ್ ಮತ್ತೆ ಉಲ್ಲಂಘನೆ ಮಾಡ್ತಾರಲ್ಲ, ಆ ಬೆಲೆ ಇದೆ ಇಲ್ಲ ರಾಜ್ಯಪಾಲರಿಗೆ?
ಏನು ನೋಡಿ, ಇದಕ್ಕೆಲ್ಲ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಪಿ ಡಬ್ಲ್ಯೂ ಅಧಿಕಾರಿ ಶಾಮಿಲಪ್ಪ ಮತ್ತು ಯಾರು ಇವರು ನಿರಾಶ್ರಿತ ಜಿಲ್ಲಾಧಿಕಾರಿ ಬರ್ತಾನೆ ಇದಕ್ಕೆ boss. K K R D B ಅಂದರೆ ಇದು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಅನುದಾನ, ಇದಕ್ಕೆ ಜಿಲ್ಲಾಧಿಕಾರಿ ಬರ್ತಾನೆ, ನೇರವಣೆ ಜಿಲ್ಲಾಧಿಕಾರಿನೇ, ಇದಕ್ಕೆ ನೇರವಣೆ ಜಿಲ್ಲಾಧಿಕಾರಿನೇ.
ಹ್ಞೂ ಹ್ಞೂ
ಈ ಆದೇಶ ಇದ್ದರೂ ಕೂಡ ಇವ್ರು ಮಾಡ್ತಾರಂದರೆ ಏನು? ಇಲ್ಲಿ ನೋಡ್ತಾ ಇದ್ದೀರಿ ನೀವು ಬಸ್ ಸ್ಟ್ಯಾಂಡಿನ ಸಮಸ್ಯೆ ಎಷ್ಟಾಗಿದೆ ಅಂತೇಳಿ. ವೃದ್ಧರು ಇರ್ತಾರೆ, ಶುಗರ್ ಪೇಷಂಟ್ ಇರ್ತಾರೆ, ರೀಸೆಸ್ ಮಾಡೋಕ್ಕೆ ವ್ಯವಸ್ಥೆನೇ ಇಲ್ಲಾರ್ದ ಪರಿಸ್ಥಿತಿ ಐತೆ. ಬೇಕಾಬಿಟ್ಟಿಯಾಗಿ ಹೇಳ್ತಾರೆ ಅಲ್ಲಿ ರೋಡ್ ಕಾಮಗಾರಿ ಚಾಲು ಇದೆ, ಅದಕ್ಕೋಸ್ಕರ ಅಲ್ಲಿ ಇದು ಮಾಡ್ತಿದ್ದಾರೆ ಅಂತೇಳಿ. ನಾಳೆ ಅಪಘಾತ ಆದರೆ ಯಾರು ಪ್ರಯಾಣಿಕರು, ಯಾರು ಜವಾಬ್ದಾರಿ?
ಹ್ಞೂ.